ಇದ್ರದ್ದು ಪಾರ್ಟ್ ಒನ್ನ ಎಪಿಸೋಡ್ ಬಿಟ್ಟಿದ್ದೆವು, ಅದು ಅದನ್ನು ನೋಡ್ರಿ. ಮತ್ತು ನಮ್ಮ ಚಾನಲ್ದಾಗ ಎಲ್ಲ ವಿಡಿಯೋನು ಭಾಳ ಕಾಮಿಡಿ ಇರ್ತಾವ, ಎಲ್ಲ ವಿಡಿಯೋನು ನೋಡ್ರಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಹಾಗೆ ನಮ್ಮ ವಿಡಿಯೋಕ್ಕೊಂದು ಲೈಕ್ ಮಾಡಿರಿ. ಇವತ್ತು ಹೊಲಕ್ಕೆ ನಡೆದಿದ್ದೇವ್ರಿ ನಾವೆಲ್ಲರೂ. ಮುಂದೆ ಭಾಳ ಕಾಮಿಡಿ ಇರ್ತದ, ವಿಡಿಯೋ ಸ್ಕಿಪ್ ಮಾಡ್ಲಾರ್ದಂಗೆ ಪೂರಾ ನೋಡ್ರಿ. ಅವ್ರ ಕಿತ್ನ ದೂರ ಹೇಗೆ ಅಮ್ಮ, ನಂಗಂತೂ ನಡೆದು ನಡೆದು ಸಾಕಾಗೋಯ್ತು. ಎಲ್ಲಿದೆ ಇನ್ನೂ ಇವ್ರದ್ದು ಹೊಲ? ನಾವು ಬೇಗ ಬೇಗ ಹೋಗೋಣ ನಡೀರಿ, ಈಗಲೇ ಕತ್ಲೆ ಆಗ್ಲಕ್ಕ ಬಂತದ. ಹೇ ಆಯ್ತು, ಇಲ್ಲೇ ಬಂದೇ ಬಿಡ್ತು ನೋಡ್ದಾಗ. ಹಾಲ್ ಕಾಣಿಸ್ತದಲ್ಲ ಅದೇ ಹೊಲ, ನಾಲ್ಕೇ ಹೆಜ್ಜೆ ಬಂದ್ ಬರ್ರಿ, ಜಲ್ದಿ ಹೋಗಮ್ಮ. ಹೋಗಿ ಬಡ ಬಡ ಕಡ್ದದ್ದೆ ಬುಟ್ಟಿ ತುಂಬಿ ಕ್ಯಾನ್ ಗಟ್ಲೆ ಐತದವು ಪಗಾರ. ನಾವು ಎಷ್ಟು ಕ್ಯಾನ್ ಕಡಿತೇವೆ ಅಷ್ಟು ಪಗಾರ. ಒಂದು ಕ್ಯಾನಿಗೆ ಹತ್ತು ರೂಪಾಯಿ ಹಂಗೆ ಏನು ಕೊಡ್ತೀನಿ ಅಂದಾರ. ಪಟ್ಟ ಪಟ್ಟ ಕಡ್ದು ಒಂದಿವ್ಸ ಕ್ಯಾನ್ ತುಂಬಿಸಿ ಹೋಗ ಒಂದಿವ್ಸ ಮಿಡಿ ಮಿಡಿ ಸೌಂತಿಕೆಗಳು ಕಡ್ಕೊಂಡು ಹೋಗ್ಬಿಡಮ್ ನಡ್ರಿ. ಹಾಲು ಕಾಣಿಸ್ತದ ನೋಡು ಅದೇ. ಚಲೋ ಅಮ್ಮ, ಜಲ್ದಿ ಜಲ್ದಿ ಜಾತು. ಯವ್ವ, ಈಕಿಂದ ಏನು ಭಾಷೆನೋ ಏನೋ, ನಡ್ರಿ ವಾತಾಗ ಹೋಗಮ್.
ಈಗ ಬಂದ್ರೆ ಎಟ್ ಲೇಟ್ ಮಾಡಿ ಬರೋದವ ನೀವು ಹೆಣ್ಮಕ್ಳು? ಜಲ್ದಿ ಬರ್ಲಿಕ್ಕೆ ಬರ್ಲಾ? ಹೀಗೆ ಹೊತ್ತು ಮುಣಗುಕ್ ಹೊಂಟದ, ಇನ್ನ ಹೊತ್ತು ಮುಣಗುಸೆ ಬರೋರ್ವ ನೀವು. ಯಾಕೆ ಈಗೋ ಬ ಹೀಗೆ ಬಂದಿರ್? ಜಲ್ದಿ ಬರ್ಬೇಕು ಬ್ಯಾಡ ಒಟ್ಟ.
ಏ ನಾ ಎಲ್ಲ ಜಲ್ದಿನೇ ತಯಾರಾಗಿನಪ್ಪ ಅಣ್ಣ. ಇವರೇ ಬಾ ಅಂದ್ರ ಸುಮ್ಮ ಫುಜಲ್ ಮಾತು ಹೇಳ್ಕೊತಿ, ಅಲ್ಲಿ ಇಲ್ಲಿ ಟೈಮ್ ಪಾಸ್ ಮಾಡ್ಕೋತಿ, ಈ ಎಡೆಗೆ ಬಂದಾರ ನೋಡಿ. ನಾ ಅಂತೂ ಅವಾಗ ರೆಡಿ ಆಗಿನಪ್ಪ, ನೀ ನನಗೇನು ಅಲ್ಲಕ್ಕೆ ಹೋಗಬೇಡ. ನೋಡಿ ನೀಲಕ್ಕ, ಖಾಲಿ ಪುಕ್ಕಟಿ ರೋಡ್ ಮ್ಯಾಗ ಊರು ಉಸಾಬರಿ ಮಾಡ್ಕೋತಿ, ಆ ಗೀತಾವನ್ ಕೂಡ ಜಗಳ ಆಡ್ಕೋತ ಕುತ್ತಕಿ ತಾನೇ. ಮತ್ತೆ ಈಗ ನೋಡಿ ನಾವು ಟೈಮ್ ಪಾಸ್ ಮಾಡಿದೇವೆ ಅಂತ ಹೇಳ್ತೇವೆ ನೋಡು. ಎಟ್ಟು ಇದ್ದಿರ್ಬೇಕು ಈಕಿ ತಿಂಡಿ, ಕಿ ಮಲ್ಲವ್ ಹಗರಿಲ್ಲಿ ಹೇಳಿಕಿ, ಕಿ ಊರು ತಿಂಡಿನೇ ಬೇಕಿಕ್ಕಿಗೆ. ಹೋಲ್ ಬಿಡ ಪರಕ, ಇಲ್ಲಣ್ಣ ಒಟ್ಟ ಲೇಟ್ ಆಯಿತು ನಮಗೆ ಬರ್ಲಕ್ಕ. ಇಲ್ಲ ನಾವು ಬಡ ಬಡ ಕಡ್ದು ಮುಗಿಸಿ ಹೋತೇವೆ ತಗೋ, ನೀ ಏನು ಕಾಳಜಿ ಮಾಡಬೇಡ. ನಾವು ಜಲ್ದಿ ಜಲ್ದಿ ಕಡ್ದು ಮುಗಿಸಿ ಹೊಸ ಕ್ಯಾನ್ಗಳು ತುಂಬಿ ಹೋತೇವೆ ತಗೋ, ಅದ್ರದ್ದೇನು ಕಾಳಜಿ ಮಾಡ್ಕೋಬೇಡ ನೀ. ಇಲ್ಲೇ ಇಲ್ಲ ಕಡೆದು ಆಯ್ತು ತಗೋ, ನಾವು ಚಾಲನೆ ಮಾಡ್ಬಿಡ್ತೇವೆ ಹಾಗೆ.
ಆಯ್ತವ, ಚಾಲು ಮಾಡ್ರಿ, ಕಡ್ದಿಡ್ರಿ ಇಲ್ಲೆಲ್ಲ. ನಾ ಒಟ್ಟ ಕಬ್ಬಿಗೆ ನೀರು ಬಿಡದ್ದ, ನೀರು ಬಿಟ್ಟು ಬರ್ತೀನಿ.
ಏ ಕುಂದ್ರಿ ಎಲ್ಲರೂ, ಬಡ ಬಡ ಕಡ್ರಿ, ಕಡಿ ಕಡ್ದು ಹೋಗ್ಬಿಡಮ್, ಸುಮ್ಮನೆ ಭಾಳ ಲೇಟ್ ಆಗ್ಯದ ಈಗ. ಕಡ್ರಿ ಜಲ್ದಿ ಜಲ್ದಿ ಮುಗಿಸ್ರಿ, ಕೂಡ್ರಿ ಎಲ್ಲರೂ, ಬಡ ಬಡ ಕಡೀರಿ. ಇವ್ವ ಎಟ್ಟು ಎಳೆಯವ್ವ ಅಲ್ಲ ನೀಲಕ್ಕ, ಸೌಂತಿಕಾಯಿ ಭಾಳ ಚಂದವ ನೋಡ. ಇಂಥ ಸೌಂತಿಕಾಯ್ದಾಗ ಉಪ್ಪು ಹಾಕೊಂಡು ಜರ ಖಾರ ಹಾಕೊಂಡು ತಿನ್ಬೇಕು, ರೊಟ್ಟಿ ಕೂಡ ಗನ ಸಿಹಿ ಹತ್ತವ ನೋಡು. ಹ್ಞೂ ನಾ ಕಲ್ಲವ, ಬರೀ ರೊಟ್ಟಿ ಕೂಡ ಯಾಕ, ಒಟ್ಟು ಪಲ್ಯ ಮಾಡ್ರಿ ಬಿ ಬಾ ಗನ ಸಿಹಿ ಹತ್ತದ. ಮತ್ತು ಹಾಗೆ ಕೋಸಂಬರಿ ಇದು ಮಾಡ್ರ ಭಾಳ ಚಂದ ಹತ್ತದ ರೊಟ್ಟಿ ಕೂಡ ತಿಲ್ಲಕ. ಅದಕ್ಕೆ ಹೋಗತ್ತೆ ಒಂದಿವ್ಸ ಎಳೆ ಎಳೆ ಹೂವು ಅಣ್ಣ ಕೇಳಿ ಹರ್ಕೊಂಡು ಹೋಗ್ಬಿಡಮ್ ತಗೋ, ಮತ್ತು ಸಂಜೆಗೆ ಏನ್ರ ಮಾಡಾದ್ರೆ ತಪ್ತದ, ಇದೇ ಒಯ್ದು ಮಾಡ್ಲಿಕ್ಕಾಗ್ತದ. अरे हमको भी कोसमरी के बहुत अच्छा के लगता है, हमारा घर में भी हम बहुत खाते हैं कोसमरी, हम भी लेके जाते हैं अम्मा घर को। ಅಂದ್ರ ಬಿ ನೀಲಕ್ಕ ಬ್ಯಾಸ್ಗ್ಯಾಗ ಹೊತ್ತು ಜಲ್ದಿ ಹೋಗಂಗಿಲ್ಲ ನೋಡು. ಅದೇ ಮಳೆಗಾಲದಾಗ ಚಳಿಗಾಲದಾಗ ಅಲ್ಲಿ ನೋಡಿ ನೋಡ್ರದಾಗೆ ಕತ್ತಲೆ ಆಗ್ಬಿಡ್ತದವ. ಏಳು ಏಳುವರೆ ಆದ್ರ ಬಿ ಬ್ಯಾಸ್ಗ್ಯಾಗ ಹೊತ್ತೆ ಮುಣಗಲ್ದು, ಕತ್ ಇನ್ನ ಕತ್ತಲೆ ಆಗ್ಬೇಕಾದ್ರ ಸನೆ ಸನೆ ಕೆಂಟ್ ಆಗ್ತದೆ, ನಿನ್ನ ಬೆಳಕು ಬೆಳಕು ಇರ್ತದ ನೋಡು. ಅಂದ್ರೆ ಬಿ ಬ್ಯಾಸಿಗೆ ಒಂಥರ ಚಂದ ಅನಿಸ್ತದವ. ಹೂನಾ ಅದು ಖರೇನೆ. ಗೀತಾ ಯಾಕೋ ಗೀತಾ ಗಪ್ಪ ಕುಂತಾಳ, ಯಾಕೆ ಏನು ಮಾತಾಡವಲ್ಲಿ? ಏನಾರ ಮಾತಾಡು, ಗಪ್ಪಾಗೆ ಕೂತಿಲ್ಲ. ಜರ ಮಾತಾಡ್ಕೋತ ಕೆಲಸ ಮಾಡಿದ್ರ ಹೊರ ಬಿ ಜಲ್ದಿ ಹೋತಾವ, ಗಪ್ಪಾಗಿ ಮಾಡಿದ್ರ ಏಟ್ ಮಾಡ್ರ ಬಿ ಕೆಲಸನೇ ಮುಗಿಯಂಗಿಲ್ಲ. ಯಾಕೆ ಗಪ್ಪಾಗಿ ಮಾತಾಡೇನ್ರಿ?
ಅಯ್ಯ, ಏನು ಮಾತಾಡ್ಲಿ ಬಿಡ್ರಿ. ನಾ ಮಾತಾಡಿದ್ರೆ ಕೆಲವು ಬಿಡ್ಯಾಡ್ರಿಗೆ ಆಗ ಬರಲ್ಲ. ಅದಕ್ಕೆ ನಂದು ನಾ ಸುಮ್ ಗಪ್ಪಾಗಿ ಹೊರೆ ಮಾಡ್ಲತ್ತೀನಿ, ನನ್ನ ಸುಮ್ ಸೌಂತಿಗೆ ಕಡಿಲತ್ತೀನಿ. ನಾ ಮಾತಾಡಿದ್ರೆ ಆಗ ಬರ್ಬೇಕಲ್ಲ ಕೆಲವು ಬಿಡಾಡ್ರಿ. ನಾ ಮಾತಾಡ್ರೆ ಹೊಟ್ಟೆಗ ಕಲಸ್ದಂಗೆ ಆಗ್ತದ. ಅದಕ್ಕೆ ನನ್ನ ಸುಮ್ ಕಪ್ಪಾಕುತ್ತೀನಿ. ಹೌದು ನೋಡ ನೀಲಕ್ಕ, ಮಾತಾಡ್ಲಿಲ್ಲ ಅಂದ್ರೆ ಕತ್ತಿ ಬಾಲ ಕುದ್ರಿ ಜುಟ್ಟ. ಕೇಳೋರು ಯಾರದಾರ? ನಾವಿಲ್ಲ ಇಲ್ಲಿ ಮಾತಾಡಕ. ನಮ್ಮದು ನಾವು ಮಾತಾಡ್ಕೋತೀವಿ, ಹೊರೆ ಮುಗಿಸ್ಕೊಂಡು ಹೋಗಮ್ ತಗೋ. ಬಡ ಬಡ ಕಡೀನಿ ಒಂದು ಪ್ಯಾಸನ್ ಮಾಡ ಪ್ಯಾಸನ್ ಮುಂದೆ ನಾಯಿ ಮಾತಾಡ್ಲಿಲ್ಲ ಅಂದ್ರೆ ನಮಗೇನು ಆಗ್ಬೇಕಾಗಿಲ್ಲ. ಬಡ ಬಡ ಹೊರೆ ಮಾಡು. ಹಾಂ, ನನಗೆ ನಾಯಿ ಅಂತ್ಯಾ? ಯಾಕ ಮಲ್ಲಿ ಗುಲ್ಲಿ ನನಗೆ ಪ್ಯಾಸನ್ ನಾಯಿ ಅಂತ್ಯಾ? ಸುಮ್ಗಪ್ಪ ಕೂತಂಗೆ ಬಾಳೆ ನಡ್ದದಲ್ಲ ನಿಂದು. ಯಾಕ ಹೆಂಗದ ನಿನಗೆ ಮೈಗೆ? ಸುಮ್ಗಪ್ಪ ಕುಂದಿರ್ತೀನಂತ ಬಾಯಿಗೆ ಬಂದಂಗಂದ್ರ ನಾ ಸುಮ್ ಕುಂದ್ರಂಗಿಲ್ಲ ನೋಡು, ಹೇಳೋಗುತ್ತೀನ. ಸುಮ್ ಬಾಯಿ ಮುಚ್ಕೊಂಡಿ ನಿನ್ನ ಕೆಲಸ ನೀ ಮಾಡು. ಆ ನನಗೆ ಮಲ್ಲಿ ಅಂತ್ಯಾ? ಯಾಕ ಗೀತಿ, ನಾ ಏನ್ರ ನಿನಗೆ ಅಂದಿನೇನು? ಆ ನಿನ್ನ ಹೆಸರು ತಗೊಂಡು ಅಂದಿನಿ? ನಂದು ನಾ ಪ್ಯಾಸನ್ ನಾಯಿರಿ ಅಂತೀನಿ, ಮತ್ತೊಂದ್ರಿ ಅಂತೀನಿ. ನಾ ಅಂದ್ರೆ ನಿನಗೆ ಅದಕ್ಕೆ ಉರಿಬಾರ್ ಜಾಗಿ ಉರಿಲಾಗುತ್ತದ. ನಾ ಏನ್ರೆ ಮಾತಾಡ್ರೆ ಸಾಕು, ನಿನಗೆ ಹೊಟ್ಟೆ ಕಲಸ್ದಂಗೆ ಆತದ ನಿನಗೆ. ಯಾಕೆ ಎಲ್ಲನೂ ನಿನ್ನ ಮ್ಯಾಗ ಹಾಕೋಬೇಕು ನೀ? ಸುಮ್ಮ ಬಾಯಿ ಮುಚ್ಕೊಂಡು ನಿನ್ನ ಕೆಲಸ ನೀ ಮಾಡು. ನಾನು ತಂಟೆಗೆ ಬಂದ್ರ ಇಲ್ಲೋಡು ಸ ಚಲೋ ಇರಲ್ಲ ಮತ್ತೆ ಹೇಳೋಗುತ್ತೀನ ಈಗ. ಸುಮ್ಮ ಬಾಯಿ ಮುಚ್ಕೊಂಡು ಕೆಲಸ ಮಾಡಿ. ಯವ್ವ, ಆಕಿ ನಮ್ಮ ಮಲ್ಲವ್ರೆ ಇಲ್ಲದ ಲಿಗಾಡೆ ಬೇಕವ್ವ ಆಕಿ. ಸುಮ್ ತಂತ ಕೆಲಸ ಮಾಡ್ಕೊಂಡು ಮನೆಗೆ ಹೋಗಬಿಟ್ಟು ಹೋದ್ ಬಂದಲ್ಲೆಲ್ಲ ಸುಮ್ ಜಗಳ ತಕ್ಕೊಳ್ಳೋದು ಕುಂದಿರ್ತಾಳೆ ಆಕಿ. ಸುಮ್ ಕುಂದ್ರದೇ ಆಗಂಗೆ ಕಾಣಲಿಕ್ಕಿ, ಇಲ್ಲದೇ ಮಾಡ್ತಾಳವ ಆಕಿ ಬರೀ. ಅದಕ್ಕೆ ಈಕಿ ಕರ್ಕೊಂಬರ್ಬೇಕಂದ್ರ ಜೀವ ಒಲ್ಲೆ ಅನಿಸ್ತದ ನೋಡಿ. ಈಗ ನೋಡ, ಭಾಳ ಮಾತಾಡಕ್ ಹೋಗ್ಬೇಡ, ನಾ ಹೇಳೋಗ್ತೀನಿ ನಿನಗೆ ಹೀಗೆ. ಸುಮ್ಮ ಗಪ್ಪ ನಿನ್ನ ಕೆಲಸ ನೀ ಮಾಡು. ಸುಮ್ಮ ಬಾಯಿಗೆ ಬಂದಂಗೆ ಮಾತಾಡ್ದಿ ನನ್ನ ಬಗ್ಗೆ ಅದು ಇದು ಹಂದಿ ಊರು ಬಿಡಾಡಿ ಮತ್ತು ನೋಡಿ ನಿನಗೆ ಏನಿಲ್ಲ ಹಾಗೆ ಇಲ್ಲೇ ತೆಗೆದು ತೆಗೆದು ಹುಡ್ತೆ ಹೋತೀನಿ ನಿನಗೆ. ಮತ್ತು ಸುಮ್ಮ ಕುಂದ್ರು ಗಪ್ಪಾಗಿ. ಅಯ್ಯಯ್ಯಯ್ಯ, ನಿನಗೆ ಮಳೆಗಾಲದಾಗ ಮಣ್ಣಾಗ ಹಾಕಿ ಮುಚ್ಚಲಿ, ನನಗೆ ತೆಗೆದು ತೆಗೆದು ಹೋಗಿತೀನಂತ ಯಾವ ಊರು ಬಿಡಾಡಿ. ಹೇ ಡಿಂಗರ್ ಬಿಲ್ಲಿ ಡಿಂಗರ್ ಬಿಲ್ಲಿ, ನಿನ್ನಂಗ ಸೋಕಿ ಮಾಡ್ಕೋತಿ ಫಿರಿ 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 ಓಣಿ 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 ಅಡ್ಡಾಡಕ್ಕಲ್ಲನ ನೆಟ್ಟಗ ಬಾಳೆ ಮಾಡ್ಕೊಂಡು ಹೋತಿನ. ಮತ್ತು ಹುಡಿತಾ ಆತ್ ನನಗೆ. ನೀವು ಹೊಡೆತನ ನಾ ಏನು ಚಾ ಚುರುಮುರಿ ತಿನ್ಕೋತ ಕುಂದಿರ್ತೀನಿ ಏನು? ನಿನ್ನ ಬಿಟ್ಟಂದ್ರೆ ಹಾಗೆ ಏನಿಲ್ಲ, ನಿನ್ನ ಪ್ಯಾಸನ್ ಮೂತಿ ಒಂದೇ ಇಟ್ಟಿಗೆ ರೊಟ್ಟಿನೇ ಆಗ್ಬಿಡ್ಬೇಕು ನೋಡ್ತೇನು. ಏ ಹೋಲ್ ಬಿಡ್ರು, ಯಾಕೆ ಜಗಳ ಆಡ್ತೀರಿ? ಕೆಲ್ಸಕ್ಕತ್ ಬಂದು ಅರ್ಧ ಮಾತೆ ಅದು, ಮತ್ತದ್ರ ಜಗಳ ಒಂದು ಆಡ್ಕೋತ ಕೂತೀರಿ. ಹೋಲ್ ಬಿಡ್ರಿ, ಬಡ ಬಡ ಸೌಂತಿಕೆ ಕಡ್ರಿ, ಹೋಗಮ್ ಮನಿಗೆ. ಇನ್ನು ಅರ್ಧ ಕ್ಯಾನ್ ತುಂಬ್ಯಾವ, ಇನ್ನೊಂದು ಅರ್ಧ ಅವ, ತುಂಬಿಸಿ ನಡೆ ಬಿಟ್ಟು ಯಾಕೆ ಜಗಳ ಆಡ್ಕೋತ ಕುಂದಿರ್ತೀರಿ? ಬಿಡ್ರಿ ಹೋಲಿ. अरे छोड़ोगे अम्मा, क्यों झगड़ा करते? जल्दी जल्दी काम के करके घर को जाना है हमें. घर में बहुत काम है, ಕಾಮ್ಗೆ ಇದೆ ನಮಗೆ, ಮನೆಯಲ್ಲಿ बहुत ಕೆಲಸಗೆ ಇದೆ. ನಡ್ರಿ ಜಲ್ದಿ ಮನೆಗೆ ಹೋಗಮ್ಮ. ಜಗಳಂದ ಏಕೆ ಆಡ್ತೀರಿ? छोड़ೋಗೆ ಅಮ್ಮ. ಮನಿ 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 ತಿರುಗಿ ಮಂದಿ ಚಾಡ ಆಡ್ಕೊಳಕಿನಿ ನನ್ನ ಮೂತಿ ರೊಟ್ಟಿ ಮಾಡ್ತೀನಂತ ನಿನ್ನ ಊರು ಡಿಂಗರ್ ಬಿಲ್ಲಿ ಹ್ಯಾಂಗೆ ಮಾಡ್ತೀನಿ ನೋಡಮ್, ಮಾಡಿ ನೋಡಮ್. ನಿನಗೆ ದಮ್ ಇದ್ದಿತ್ತಂದ್ರೆ ಹೊಡೆದು ತೋರ್ಸು ನನಗೆ, ಅವಾಗ ಒಪ್ಕೋತೀನಿ. ನಿನಗೆ ದಮ್ ಅದ, ಧೈರ್ಯವಂತೆ ಐತೆ. ಸುಮ್ಮ ಬಾಯ್ಲಿ ಹೇಳಿ ಅದಕ್ಕೆ ಬಡಾಯಿ ಕೊಚ್ಕೋತಿ. ಮುಟ್ರೆ ನೋಡು ಹಂಗೆ ಏನಿಲ್ಲ ನಿನಗೆ, ಕಾಲ ಕಚ ಪಚ ಕಚ ಪಚ ಕಚ ಪಚ ತುಳ್ದೆ ಬಿಡ್ತೀನಿ ನಿನಗೆ. ಹಾಂ, ನನಗೆ ದಮ್ಮದ ಏನಂತ ಕೇಳ್ತಿ? ನನಗೆ ಕಚಮಚ ಕಚಮಚ ಕಾಲ ಹಾಕೊಂಡು ತುಳಿತಿ. ಈಗ ಗೊತ್ತಾತದ ನಿಂದ್ರೆ ಯಾರು ಕಾಲ ಹಾಕೊಂಡು ತುಳಿತಾರತ್ತ. ಸುಮ್ಮನೆ ಮಲಗಿದ್ದ ಸಿಂಹನ ಕೆದರಿ ಎಬ್ಸಿದಿ, ಬಿಡ ಮಾತೇ ಇಲ್ಲ ನಿಂದಿವತ್ತ. ನೋಡು ನಿನಗೇನು ಮಾಡ್ತೀನಿ. ಯಾ ಯವ್ವ ಸತ್ತೆ, ನನ್ನ ಕಣ್ಣೇ, ನನ್ನ ಕಣ್ಣು ಹೋತೋ ಯಪ್ಪಯ್ಯ.
ಆ ದಮ್ಮದ ಏನಂತ ಕೇಳ್ತ್ಯಾ? ನನಗೆ ದಮ್ಮ ಹೆಂಗದ ದಮ್ಮ ಗೊತ್ತಾಯ್ತು, ಸಾಕಾ ಇನ್ನ ಬೇಕಾ? ಆ ಊರ್ ಬಿಡಾಡಿ ನನಗೆ ಹೊಡಿತೀಯನ? ಮಾಡ್ತೀನಿ ತಡಿ. ಯವ್ವ ನನ್ನ ಕಣ್ಣೆ ಕತ್ತೊದ್ದಂಗೆ ಒದ್ದಳು ಒಪ್ಪ ಪ್ಯಾಸನ್ ಬಿಡಾಡಿ, ಕಾಲಾಗ ಬೂಟ್ ಹಾಕೊಂಡಿ ಹೇಳ ಬಿಡಾಡಿ, ಒಂದು ಕುಂಟಲ್ ಇದ್ದಿದಿ ನನ್ನ ಮ್ಯಾಗೆ ನಿಂದಿರ್ತ್ಯಾ? ಹೇಳ್ತಿ ಏನು ಕಾಲು ಹಿಡ್ತಿರುಲಿ? ಹೇಳ ಬಿಡಾಡಿ ಹೇಳು. ಏ ಹೇಳ್ರ ಬಿಡಾಡ್ಯಾರ, ಯಾಕೆ ಹಿಂಗೆ ಜಗಳ ಆಡಗ್ತೀರಿ? ಹೇಳ್ರಿ ಮ್ಯಾಗ ಹೇಳ್ರಿ. ಏನು ಬದ್ದಾರ್ದವರು ಯಪ್ಪ ಹೆಂಗಸರು, ಯಾರೇ ನೋಡಿದವ್ರು ಏನು ಅರ್ಲಿಕ್ಕಿಲ್ಲ. ಹೇಳ್ರಿ, ಕೆಲ್ಸಿಗೆ ಬಂದಲ್ಲಿ ಕೆಲಸ ಮಾಡೋದು ಬಿಟ್ಟು ಯವ್ವ ನಾವಲ್ಲೇ ಕಚ್ಚಾಡೋದು ನೋಡಿವ್ರಿಬ್ರು.
ಆಯ್ತೇನ್ರೇ ತಂಗ್ದಿರ ಸೌಂತಿ ಕಡೆದು ಕ್ಯಾನ್ ತುಂಬಿಸ್ದಿರಿ? ಯಪ್ಪೋ, ಇದೇ ನೋವು ಮಾರಾಯ, ಕೆಲಸ ಮಾಡೋದ್ ಬಿಟ್ಟು ಈ ನಮ್ಮನೆ ಕೆಳಗ ಮ್ಯಾಗ ಆಗ ಹುಡ್ದಾಡ್ಲಿತ್ತಿರ್ಲ. ಯಪ್ಪೋ, ಭಾಳ ಬೆರಕ್ ಹೆಣ್ಮಕ್ಳು ಯಪ್ಪ ಇವರು. ಕೆಲ್ಸಾರೆ ಅರ್ಧಂಬರ್ಧ ಮಾಡಿರಿ, ಮತ್ತು ನಾನು ಕಡ್ದು ಸೌಂತಿಕೆ ಉಸ್ಸು ಹಾಳು ಮಾಡಿರಲ್ಲ. ನಿಮಗೆ ಪಗಾರ ಇರಲಿ, ನಿಮಗೆ ಒಂದು ಸೌಂತಿಗೆ ಮಿಡಿನೂ ಕೊಡಲ್ಲ ನಿಮಗೆ. ಹೋರ್ ನೀವೆಲ್ಲ ಹಾಗೆ ಇಟ್ಟು ನನ್ನ ಬೆಳೆ ಎಲ್ಲ ಲಾಸ್ ಮಾಡಿಟ್ಟಿರಿ ನೀವು.
ಏ ಹೇಳ್ರ ಬಿಡಾಡ್ಯಾರ, ಎಷ್ಟು ಚಂದ ಜಗಳ ಆಡಗತ್ತಾರಗು. ಇಟಾತನ ಹೈರಾಣಾಗಿ ಕಡ್ದದು ಕೂಲಿ ಮತ್ತು ಸೌಂತಿಕೆ ಎಲ್ಲ ಹಾಳು ಮಾಡಿಟ್ರಿ. ಹೇಳ್ತೀರಿ ಏನು ನಾನೇ ಝಾಡ್ಸೋದಿಲ್ಲಿ ನಿಮ್ಮಂಥವ್ರಿಗೆ ಕರ್ಕೊಂಬಂದ್ರೆ ಆಯ್ತು ನೋಡಿ. ಹೇಳ್ತೀರೇನು ಇಲ್ಲಿಗ? ಯಾರನೋ ಯಾರೋ ಪಗಾರ ಕೊಡಲ್ಲ ನಾವು. ಇಟಾತನ ಏನು ಸುಮ್ಮ ಹಂಗ ಪುಕ್ಕಟೆ ಮಾಡಿ ಅಂತ ತಿಳ್ಕೊಂಡಿದ್ದಿ? ಸೀದಾ ಪಗಾರ ಕೊಡು, ಪಗಾರ ಕೊಡ್ಲಿಲ್ಲ ಅಂದ್ರೆ ಏನಿಲ್ಲ ನೋಡಿ ನಿಂದು. ನೋಡಾ ಗೀತಾ, ಏನೋ ಊರ ಒಂದೇ ಊರಾಗ ಆಕ್ ತಂಗ್ಯಾರ ಇದ್ದಂಗೆ ಇದ್ದೇವ. ಒಂದು ಮಾತು ಬರ್ತದ, ಒಂದು ಮಾತು ಹೋಗ್ತದ. ಅದಕ್ಕೆ ಇಟತನ ಹೈರಾಣಾಗಿ ಕಡ್ದದು ಕೂಲಿ ಕೊಡಲ್ಲಕ್ಕ ಎಡ್ ತಿಂಡಿ ಇದ್ದಿರೈತಿ ಒಂದು. ನಾವೇನು ಜಗಳ ಆಡ್ಲಿ ಏನೇ ಆಡ್ಲಿ ನಾವೆಲ್ಲ ಒಂದೇ. ನೀ ಸುಮ್ ಪಗಾರ ಕೊಡಲ್ಲ ಅದು ಕೊಡಲ್ಲ ಅಂದಿ, ಮತ್ತು ನೋಡು ಇಬ್ರು ಸೇರಿ ನಿನಗೆ ಹಾಕೊಂಡು ಕೊಟ್ಟು ಬಿಡ್ತೇವೆ ಮತ್ತೆ.
ಆ, ಏನ್ ಡೇಂಜರ್ ಹೆಣ್ಮಕ್ಳು ಅದಾರೋ ಯಪ್ಪ ಇವರು.
<laughs> ಯವ್ವ ನೀಲಕ್ಕ, ಬಲೆ ಬಿಂಜಾಲೇರದಾರೆ ಯವ್ವ ಇವ್ರಿಬ್ರು. ಹಾಂ, ನಾನು ಅದೇ ನೋಡುತ್ತೀನಿ. ಇಟ್ಟತನ ನಾಯಿ ಹಂದಿಗತ್ಲೆ ಕಚ್ಚಾಡಿ ಈ ಪಗಾರ ಸಲ್ಯಾಕ ನೋಡಿ ಇಬ್ರು ಹೆಂಗೆ ಹಂಗೆ ಕೊಲೋ ಜಾ ಬಿಟ್ಟರು. ಭಾಳ ಬಿಡಾಡ್ಯಾರದಾರೆ ಯವ್ವ, ಇವ್ರಲಿಂದ ಸ್ವಲ್ಪ ಹುಷಾರಾಗೇ ಇರ್ಬೇಕು ನಾವು. ನಿಮ್ಗೆ ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ವಿಡಿಯೋಗೊಂದು ಲೈಕ್ ಕೊಡ್ರಿ, ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ.